ಪ್ರಯೋಜ ಕಾರ್ಯಕ್ರಮದ ಪ್ರಾಯೋಜಕರಾಗಿ ತಾಲೂಕು ದಂಡಾಧಿಕಾರಿಗಳು ಕಾರ್ಯನಿರ್ವಹಣಾಧಿಕಾರಿಗಳು ಆಯುಕ್ತರು ನಗರಸಭಾ ಅಧ್ಯಕ್ಷರು ನಗರಸಭಾ ಸದಸ್ಯರು ಹಾಗೂ ಕೋಚ್ ನಿರ್ದೇಶಕರು ನಿರ್ದೇಶನರು ಡಿ ಸಿ ನಿರ್ದೇಶಕರು ಹಾಗೂ ನನ್ನ ಗುರುಗಳು ಮುಖ್ಯ ಭಾಷಕರಾಗಿ ನನ್ನ ಗುರುಗಳಾಗಿರ್ತಕ್ಕಂಥ ಜಿ ರಂಗಪ್ಪ ಅವರು ಇವತ್ತು ವಿಶೇಷವಾಗಿ ಈ ಕಾರ್ಯಕ್ರಮನ ನಿರ್ವಹಣೆ ಮಾಡಿರ್ತಕ್ಕಂಥ ನಮ್ಮ ಪೊಲೀಸ್ ಇಲಾಖೆಯವರು ಹಾಗೂ ವಿಶೇಷವಾಗಿ ಮಿತ್ರರು ಹಾಗೂ ಈಗ ನಮ್ಮ ಜೊತೆ ವಸೂಲಾಗಿ ಬಂದಿರತಕ್ಕಂಥ ಮೇಡಮ್ ಅವರು ಈ ಕಾರ್ಯಕ್ರಮ ಸುಂದರವಾಗಿ ಬರ್ಬೇಕಂತ ಎಲ್ಲ ಶಾಲೆಯ ಮಕ್ಕಳು ಕೂಡ ನಾವೆಲ್ಲ ಸೇರಿದ್ವಿ ಇವತ್ತು ಯಾವ ಪೂರ್ವ ಜನ್ಮದ ಪುಣ್ಯ ಅಂತ ಗೊತ್ತಿಲ್ಲ ಇಂತಹ ಕಾರ್ಯಕ್ರಮವನ್ನ ಬಹುಶಃ ಅಂದೇ ದೇವರು ನಿಗದಿ ಮಾಡಿದ್ರ ಅಂತ ಅನ್ಸುತ್ತೆ ನಾನು ಕೂಡ ಕನ್ನಡ ಶಾಲೆಯಲ್ಲಿ ಬಡ ವಿದ್ಯಾರ್ಥಿಯಾಗಿ ಓದಿ ನಾನು ಕೂಡ ನೂರಾರು ಕನಸಲ್ಲ ಕಟ್ಕೊಂಡು ಇವತ್ತು ನನ್ನ ವಿದ್ಯಾಭ್ಯರ್ಥಿಯನ್ನು ನಿಲ್ಸಿ ನಂದೇ ಆಗ್ತಕ್ಕಂಥ ಶೈಲಿಸಿ ಕೆಲಸವನ್ನ ಮಾಡಿಕೊಂಡು ರಾಜಕಾರಣಿಗೆ ಬಂದು ಇವತ್ತು ನಾನು ಕೂಡ ಕನಸನ್ನು ಕೂಡ ಕಂಡಿರಲಿಲ್ಲ ಒಬ್ಬ ಶಾಸಕನಾಗಿ ಇವತ್ತು ಅಧ್ಯಕ್ಷರಾಗಿ ಸ್ವತಂತ್ರ ಮಾಡ್ತೀನಿ ಅಂತ ಅನ್ಕೊಂಡಿಲ್ಲ ಜನರ ಪುಣ್ಯ ಪುಣ್ಯವಾಗಿ ಇವತ್ತು ಈ ಕಾರ್ಯಕ್ರಮ ನನಗೆ ಸಿಕ್ಕಿದೆ ಬಹುಶಃ ನಾವೆಲ್ಲ ಇಡೀ ಭಾರತ ದೇಶದಲ್ಲಿ ಕೂಡ ಈ ಒಂದು ಸ್ವತಂತ್ರ ಬಂದಿ ಬರ್ತಕ್ಕಂಥ ಮಹನೀಯನ್ನ ನೆನೆಸ್ಕೊತಾ ಇದ್ದೀವಿ ಮಹಾತ್ಮ ಗಾಂಧಿ ಇರ್ಬೋದು ನೆಹರು ಇರ್ಬೋದು ಅಂಬೇಡ್ಕರ್ ಇರ್ಬೋದು ಸುಭಾಷ್ ಚಂದ್ರ ಬೋಸ್ ಇರ್ಬೋದು ಇವರೆಲ್ಲ ನೆಲೆಸ್ಕೊಳ್ತಾ ಇದ್ದೀವಿ ಆದ್ರೆ ಈ ಮುಳುಭಾಗರ್ ತಾಲೂಕಿನಲ್ಲಿ ಅವ್ರದೇ ಆದ ಶೈಲಿಯಲ್ಲಿ ಮುಳುಬಾಗರ ತಾಲೂಕು ಅವ್ರದೇ ಆದ ಶೈಲಿ ಕೆಲವು ಮಹನೀಯರು ನಾನು ಬಂದಾದ ಮೇಲೆ ತಿಳ್ಕೊಂಡೆ ಮಹಿಳೆಯರು ಸ್ವತಂತ್ರಕ್ಕೋಸ್ಕರ ಅವರು ಹೋರಾಟಕ್ಕೆ ಭಾಗವಹಿಸತಕ್ಕಂಥ ಮಹಿಳೆಯರು ಕೂಡ ಈ ಮುಳುಭಾಗರ್ ತಾಲೂಕಲ್ಲಿ ಇದ್ದಾರೆ ಸೊ ಅವ್ರನ್ನ ನೆನೆಸ್ಕೊಳ್ತಕ್ಕಂಥ ದಿನ ಕೂಡ ಇವತ್ತು ನಮ್ದಾಗಿದೆ ಇವತ್ತು ಭಾರತ ದೇಶದ ಮಹಾತ್ಮ ಗಾಂಧಿನ ನೆಹ್ಲು ಅವ್ರನ್ನ ಇನ್ನೊಬ್ಬನ ಇನ್ನೊಬ್ಬನ ನೆನೆಸ್ಕೊಂತ ಲೋಕಲ್ ಅಲ್ಲಿ ಈ ಮುಳಬಾಗ ತಾಲೂಕಲ್ಲಿ ಅವ್ರದೇ ಆದ ಶೈಲಿಯಲ್ಲಿ ಸ್ವತಂತ್ರಕ್ಕೋಸ್ಕರ ಹೋರಾಟ ಅವ್ರಿಗೆ ಭಾಗ ಮಾಡ್ತಕ್ಕಾಗಿ ನೆನೆಸ್ಕೊಳ್ತಕ್ಕಂಥ ದಿನ ಇವತ್ತಾಗಿದೆ ಇವತ್ತು ನಮ್ಮ ಎಮ್ಮಿ ಕೃಷ್ಣಪ್ಪ ಮತ್ತು ಎಂಇಪ್ಪ ಅವರು ಅವ್ರದೇ ಆದ ಶೈಲಿಯಲ್ಲಿ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು ಹಾಗೆ ನಮ್ಮ ಪುಟ್ಟಣ್ಣ ಮತ್ತು ಅಜ್ಜಣ್ಣರು ಕೂಡ ಇವತ್ತು ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು ಬಲದಲ್ಲಿ ಇವತ್ತು ಅಂತ ಮಾನ್ಯರು ಬಲ್ಲ ಹುಟ್ಟೋರು ಅಂದ್ರೆ ಭವಿಷ್ಯ ನಾವು ಕೂಡ ಪುಣ್ಯಮಂತ್ರಿ ಅಂತ ಹೇಳ್ಬೋದು ಅವಳಿ ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿ ಅವರು ಅವ್ರು ಇಪ್ಪತ್ನಾಲ್ಕು ಗಂಟೆ ಕೋಟ್ ಹಾಕೋತ ಇದ್ರು ಒಂದು ರೋಜನ್ ಇಟ್ಕೊತ ಇದ್ರು ಲೋಬಲ್ ರೋಜ್ ಇಟ್ಕೊತ ಇದ್ರು ನಮ್ಗೆ ಒಂದು ಆಚರಣೆ ಆದ್ರೆ ಗಾಂಧಿ ಗಾಂಧಿವಾಸಿಗಳು ಗಾಂಧಿ ಮಹಾತ್ಮ ತತ್ವಗಳನ್ನ ಪಾಲಿಸ್ತಕ್ಕಂಥ ವ್ಯಕ್ತಿಗಳು ಎಬ್ ನಾಗಪ್ಪನವರು ಇವತ್ತು ಎಬ್ ಅಂದ್ರೆ ನಮ್ಮತ್ತು ಆಂಧ್ರ ಗಡಿ ಭಾಗ ಆ ನಾಗಪ್ಪನವ್ರು ಎಬ್ ನಾಗಪ್ಪನವ್ರು ಹುಟ್ಟಿ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸತಕ್ಕಂಥ ಮಹಾಪುಣ್ಯಾತ್ಮ ಅಂತ ಹೇಳ್ಬೋದು ಅದೇ ರೀತಿ ದಂಡಿ ಚಂಗಪ್ಪ ಇರಬಹುದು ಅವ್ರಿಗೂ ಇರ್ತಕ್ಕಂಥ ಶೈಲಿಯಲ್ಲಿ ಇವತ್ತು ದಂಡಿ ಚಂಗಪ್ಪರು ನಾವು ಮಾಡಿದರೆ ಕೈಪೋಡಿ ನಾರಾಯಣಪ್ಪರು ಡಾಕ್ಟರ್ ಹೌದಲ್ಲ ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸಿದ್ರು ಅದಾದ್ಮೇಲೆ ಅಂದಿನ ಆಲಂದೂರು ಚಂಗೇಗೌಡರು ಇವತ್ತು ನಮ್ಮೆಲ್ಲ ಮರಿಯಾಗಿದ್ದಾರೆ ಇವತ್ತು ಚಂಗೇಗೌಡರು ಅವರು ಕೂಡ ಸ್ವತಂತ್ರ ಹೋರಾಟಕ್ಕೆ ಭಾಗವಹಿಸ್ತಾರೆ ನಮ್ಮ ಮಂಡಿಕಲ್ ವಾಸ್ತೇವರ ಅವರು ಕೂಡ ನಮ್ಮ ಇದಕ್ಕೆ ಭಾಗವಹಿಸಿ ಇವತ್ತು ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸಿ ಈ ಮುಳಭಾಗ ಭಾಗದಲ್ಲಿ ಇದೆ ಎಲ್ಲಾ ಒಂದು ಕಾರ್ಯಕ್ರಮ ನಾವು ಕೂಡ ಭಾಗವಹಿಸಿದ್ವಿ ಸ್ವತಂತ್ರ ಕೂಡ ಹೋರಾಟಕ್ಕೆ ನಾವು ಅಂತ ಹೇಳ್ಬೋದು ಸ್ನೇಹಿತರೆ ನಾವು ಸ್ವತಂತ್ರ ದಿನಾಚರಣೆ ಬಂದ ಮಾತ್ರ ಸ್ವತಂತ್ರವನ್ನ ನಾವು ನೆಲೆಸ್ಕೊತೀವಿ ಆದ್ರೆ ದೊಡ್ಡ ದೊಡ್ಡ ಮಹಿಳೆಯರು ಹೇಳಿದಂಗೆ ಇವತ್ತಿನ ದಿವ್ಸ ನಾಚಿಕ ದಿನ ಅಲ್ಲ ನಿಜವಾಗ್ಲಿ ಮಹಿಳೆಯ ಸಬಲೀಕರಣ ಅಸ್ಪೃಶ್ಯತೆ ಆರ್ಥಿಕತೆ ಜಾತಿ ಕಾರಣ ಇವತ್ತು ನಿಜವಾಗ್ಲು ಈ ನಾಲ್ಕು ಯಾವಾಗ ಹೋಗ್ತದೆ ಅವತ್ತು ನಿಜವಾದ ಸ್ವಾತಂತ್ರ್ಯ ನಮ್ಗೆ ಸಿಕ್ಕಿದೆ ಅಂತ ಅರ್ಥ ಇವತ್ತು ಬದುಕ್ಲಿಕ್ಕೆ ರಾಜಕಾರಣ ಸಿಕ್ಕಿದೆ ಬದುಕಲಿಕ್ಕೆ ರಾಜಕಾರಣ ಸಿಕ್ಕಿದೆ ಅದ ಬದುಕ ನೂರ್ಸ್ಕೊಳ್ಳಕ್ಕೆ ಈ ನಾಲ್ಕು ಇದೆಯಲ್ಲ ಇವತ್ತು ಹೆಣ್ಣನ್ನ ಎಲ್ಲಿ ನಾವು ಪೂಜೆ ಮಾಡ್ತೀವಿ ಇವತ್ತು ಭಾರತಾಂಬೆ ಒಂದು ಹೆಣ್ಣು ಎಣ್ಣನ್ನ ನಾವೆಲ್ಲಿ ಪೂಜೆ ಮಾಡ್ತೀವಿ ಬಹುಶಃ ಅಲ್ಲಿ ಸಮೃದ್ಧಿಯನ್ನು ಉಡ್ತದೆ ಇವತ್ತು ಸಾಕಷ್ಟು ವಿಚಾರದ ಹೆಣ್ಣನ್ನ ಓರ ಕಣ್ಣಿಂದ ನೋಡ್ತೀವಿ ಒಂದು ತಾಸ ನೋಡ್ತೀವಿ ಹೆಣ್ಣನ್ನ ಎಣ್ಣನ್ನೆಲ್ಲಿ ಗೌರವಿಸ್ತೀವಿ ಬಹುಶಃ ಅದು ನಮ್ ನಿಜವಾದ ಸ್ವತಃ ಸಿದ್ಧ ಆಗುತ್ತೆ ಅವತ್ತು ಸುಮಾರು ಭಾಷಣ ನೋಡ್ತಾ ಇದ್ವಿ ಹೆಣ್ಣು ಹನ್ನೆರಡು ಗಂಟೆ ಒಬ್ಬಳೇ ಯಾವಾಗ ಹೋಗ್ತಾಳೆ ಅವತ್ತು ಸ್ವಂತ ಸಿಗುತ್ತೆ ಅಂತ ಹೇಳ್ತಾ ಇದ್ರು ಬಹುಶಃ ಇವತ್ತು ಇನ್ನು ಕನಸಾಗಿ ಉಳಿದಲ್ಲ ಅದಾದ್ರೆ ಕನಸಾಗಿ ಉಳಿದಿದೆ ಇವತ್ತು ಬಹುಶಃ ಗೊತ್ತಿದೆ ಆರ್ಥಿಕತೆ ಸಾಕಷ್ಟು ಜನಕ್ಕೆ ಮಹಾತ್ಮ ಗಾಂಧಿ ಅವ್ರು ಎಲ್ಲಿ ಯಾವ ಹಳ್ಳಿಗಳಲ್ಲಿ ಆರ್ಥಿಕತೆ ಸಮ ನಮ್ಮ ಸರಿ ಹೋಗುತ್ತೆ ಬಹುಶಃ ಅವತ್ತು ಸ್ವಾತಂತ್ರ್ಯ ಸಿಕ್ಕಾಗುತ್ತೆ ಆಗುತ್ತೆ ಇವತ್ತು ನಾರ್ತ್ ಕರ್ನಾಟಕದಲ್ಲಿ ಗೊತ್ತಿದೆ ನಾರ್ತ್ ಕರ್ನಾಟಕದಲ್ಲಿ ಒಂದು ಮನೆ ಮನೆಗೂ ಸೊಸೈಟಿ ಇದೆ ಮನೆ ಮನೆಗೂ ಸೊಸೈಟಿ ಇದೆ ಈ ಕಡೆ ಸೊಸೈಟಿ ಅಂದ್ರೆ ಒಂಥರ ನೋಡ್ತಾರೆ ಅದನ್ನ ಅದಕ್ಕೋಸ್ಕರ ಇವತ್ತು ಆರ್ಥಿಕತೆಯನ್ನ ಇವತ್ತು ನಾವು ಎಲ್ಲಿ ತಿಳಿತೀವಿ ಆರ್ಥಿಕತೆ ಸಬಲಿತರಾಗ್ತೀವಿ ಬಹುಶಃ ಅವತ್ತು ನಮ್ಗೆ ಸ್ವಾತಂತ್ರ್ಯ ಸಿಗ್ದಂಗಾಗುತ್ತೆ ಅಸ್ಪೃಶ್ಯನೆ ನಾನು ಇದ್ರ ಬಗ್ಗೆ ಹೇಳಂಗಿಲ್ಲ ಆದ್ರೆ ಅದೇ ಬರ್ತಾ ಇದೆ ಅಸ್ಪೃಶ್ಯತೆ ಅಸ್ಪೃತೆಯ ದಿನೇ ದಿನೇ ಹೇಳ್ತಾ ಇದ್ರು ಹೋಗ್ತಾ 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 ರಾಜಕಾರಣ ಬಂದ ಜಾತಿ ಕಮ್ಮಿ ಆಗುತ್ತೆ ಅಂತ ಬಹುಶಃ ಹೋಗ್ತಾ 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 ರಾಜಕಾರಣ ಜಾಸ್ತಿ ಆದಂಗೆ ಜಾತಿ ಜಾತಿ ರಾಜಕಾರಣ ಜಾಸ್ತಿ ಆಗಿದೆ ಯಾಕಂದ್ರೆ ಏ ಅವ್ನ ನಮ್ಮವನು ಇವ್ ನಮ್ಮನು ಇವ್ ನಮ್ಮೋನು ನಮ್ ಕುರುಬ್ ನಮ್ಮ ಕ್ಲೀಗ್ನು ನಮ್ಮ ಎಸ್ ಸಿ ಇದು ಬರ್ತಾ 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 ಏನಾಗ್ತಿದೆ ಅಂದ್ರೆ ಜಾತಿ ರಾಜಕಾರಣ ಜಾಸ್ತಿ ಆಗ್ತಾ ಇದೆ ಬಹುಶಃ ನಾವೆಲ್ಲ ವಿದ್ಯಾರ್ಥಿಗಳು ನಾವೆಲ್ಲ ಓದಿರ್ತಕ್ಕಂಥ ವ್ಯಕ್ತಿಗಳು ನಾವೆಲ್ಲ ಪ್ರಪಂಚ ಜ್ಞಾನ ಗೊತ್ತಿರ್ತಕ್ಕಂಥ ವ್ಯಕ್ತಿಗಳು ಇವೆಲ್ಲ ಕಮ್ಮಿ ಆಗ್ಬೇಕಂದ್ರೆ ಜಾತಿ ಅನ್ನೋದು ಜಾತಿ ವಾದ ಅನ್ನೋದು ಕಮ್ಮಿ ಆಗ್ಬೇಕಾಗುತ್ತೆ ತಮ್ಮ ತಮಗೆ ಗೊತ್ತಿರ್ಲಿ ಬರೋದು ಮಾತಾಡಿದ್ದಾರೆ ಸರ್ವ ಜನಾಂಗೀಯ ಶಾಂತಿಯ ತೋಟ ಬಹುಶಃ ಎಲ್ಲಿ ಅದು ಉದ್ಭವ ಹೋಗುತ್ತೆ ಅಂದು ನಾವು ರಾಜಕಾರಣದಲ್ಲಿ ಇರ್ಬೋದು ಸ್ವಾತಂತ್ರ್ಯ ಇರ್ಬೋದು ಆರ್ಥಿಕತೆ ಇರ್ಬೋದು ನಾವು ಕಾಣ್ಬೇಕಾಗುತ್ತೆ ಇವತ್ತು ಇಷ್ಟು ವಿಜೃಂಭಣೆಯಿಂದ ಇಡೀ ನಾನು ತಾಲೂಕು ಅಧಿಕಾರಿಗಳು ಸೇರ್ಕೊಂಡು ನಾವೆಲ್ಲ ಈ ಕೆಲಸವನ್ನು ಮಾಡ್ತಾ ಇದೀವಿ ಬಹುಶಃ ಈ ಸಂದರ್ಭ ಒಂದು ನಾಲ್ಕು ಒಂದು ನಾಲ್ಕು ಬಂದಾಗ ಇವತ್ತು ಎರಡನೇ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನಮ್ಮ ಇರತಕ್ಕಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇಂದಿನ ರಾಜಕಾರಣ ವ್ಯಕ್ತಿಗಳಿಗೂ ಅಂದ್ರೆ ರಾಜಕಾರಣ ವ್ಯಕ್ತಿಗಳು ಒಂದು ಒಂದು ಎಕ್ಸಾಂಪಲ್ ವ್ಯಕ್ತಿ ಆಗಿದ್ರು ಬಹುಶಃ ಅವರೇ ಪ್ರಧಾನಮಂತ್ರಿ ಎರಡನೇ ಪ್ರಧಾನ ಮಂತ್ರಿ ಆಗಿದ್ದಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರ ಸರಳಿಯತನ ಇವತ್ತು ಯಾಕೆ ರಾಜಕಾರಣಿಗೆ ತಗೋಳ್ತಾರಂತ ಹೇಳಕ್ ಆಗ್ತಾ ಇಲ್ಲ ಅವ್ರ ಸರಳತೆ ಅವರ ಒಂದು ಅವರ ನೈತಿಕತೆ ಅವರು ಒಂದು ಬಿಜು ಜೀವನವನ್ನ ನಾನು ಕೂಡ ಓದಿದ್ದೀನಿ ಸ್ನೇಹಿತರೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಬಾಗಿರ್ತಕ್ಕಂಥ ಮಹಾನೀರ ಅಂತ ಹೇಳ್ಬೋದು ಆ ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಅವರೇ ಬೆಳಗ್ಗೆ ಎದ್ದು ಅವರೇ ವಾಹನವನ್ನ ತಳ್ಕೊಂಡು ಅವನೇ ಡ್ರೈವಿಂಗ್ ಮಾಡಿಕೊಂಡು ಅವರೇ ನಮ್ಮ ಕ್ಯಾಬ್ಲೆಟ್ ಹೋಗ್ತಿದ್ರು ಸೊ ಆ ಸಂದರ್ಭದಲ್ಲಿ ಅವ್ರ ಮನೆಗೆ ಬೇಗ ಒಂದ ಒಂದು ದಿವ್ಸ ಬೇಗ ಬಂದಾಗ ಅವ್ರ ನೆಂಟರು ಅವರ ಸಂಬಂಧಿಕರು ಒಂದು ಇನ್ವಿಟೇಷನ್ ಕಟ್ತಾರೆ ಒಂದು ನಕರಿ ಪತ್ರೆ ತಗೋದಿರಂತೆ ತಗೊಬಂದು ಕೊಟ್ಬಿಟ್ಟು ಒಂದು ಮಾತು ಕೇಳಿದ್ರಂತೆ ನೀವು ಪ್ರಧಾನಮಂತ್ರಿ ಆಗಿದ್ದೀರಿ ನನ್ನ ಮಗಳು ಸ್ವಲ್ಪ ಮದುವೆಗೆ ಎಲ್ಪ್ ಮಾಡಿ ಅಂತ ಕೇಳಿದ್ರು ಅವಾಗ ಅವ್ರು ಮಾತಾದ್ರೆ ನನಗೆ ಆರ್ಥಿಕತೆ ಅನ್ನೋದ್ರ ಇಲ್ಲ ನನ್ನ ದುಡ್ಡಿಲ್ಲ ನನಗೆ ಸಂಬಳ ಎಷ್ಟು ಕೊಡ್ತಾ ಅಷ್ಟು ಮಾತ್ರ ನಾನು ಜೀವನ ನಡೆಸ್ತಾ ಇದ್ದೀನಿ ಅಂದಾಗ ಆ ಒಂದು ನಮ್ಮ ನಾಲ್ಬಹದ್ದು ಶಾಸ್ತ್ರ ಮಿಸಸ್ಸು ಸೈಡ್ ಕರೆಯಂತೆ ರೀ ರೀ ಬನ್ನಿ ಬನ್ನಿ ಅಂತ ಸೈಡ್ ಕರೆಯಂತೆ ಅವ್ರ ಹತ್ರ ಉಳಿಸ್ಕೊಳ್ತಕ್ಕಂಥ ಅಮೌಂಟ್ ಎದು ಕೊಟ್ಟರಂತೆ ಏನಂತಂದ್ರೆ ಈ ಅಮೌಂಟ್ ಅವ್ರು ಕೊಡಿ ಅಂತ ಆ ತಕ್ಷಣ ಕೊಟ್ಟವರು ಸ್ವಲ್ಪ ಡಲ್ಲಾದ್ರಂತೆ ಆಮೇಲೆ ರಾಷ್ಟ್ರಪತಿ ಒಂದು ಲೆಟರ್ ಬರೆದ್ರಂತೆ ಏನಂತಂದ್ರೆ ನನ್ನ ನನಗೆ ಇನ್ನು ಮಿಗಿಲಾಗಿ ನನ್ನ ಜೀವನಕ್ಕೆ ಇನ್ನು ಮಿಗಿಲಾಗಿ ಯಥಾಂಶವಾಗಿ ನನ್ನ ಸಂಬಳ ಕೊಡ್ತಾ ಇದ್ರೆ ದಯವಿಟ್ಟು ವಾಪಸ್ ತಗೊಳ್ಳಿ ಯಾಕೆಂದ್ರೆ ಅಯ್ಯಬ್ ಇವ್ ಸಂಬಳದನ್ನ ಎತ್ತಿಡ್ತಾ ಇದ್ದಾರೆ ಅಂತ ರಾಜಕಾರಣಿ ವ್ಯಕ್ತಿಗಳನ್ನ ಇವತ್ತಿರ್ತಕ್ಕಂಥ ರಾಜಕಾರಣಿ ವ್ಯಕ್ತಿಗಳನ್ನ ನಾವು ಹೋಲಿಸಿದಾಗ ಇವತ್ತು ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ಲಿ ಅವ್ರನ್ನ ನೋಡಕ್ಕಾಗಲ್ಲ ಇವತ್ತು ಎಂ ಎಲ್ ಎ ಆಗಿರ್ಲಿ ನೋಡಕ್ಕಾಗಲ್ಲ ಅಂದ್ರೆ ನನ್ನ ಬಿಟ್ಟು ನನ್ನ ಹೇಳಿ ನನ್ ಬಿಟ್ಟು ಅಲ್ಲ ಅಲ್ಲ ಒಂದು ವಿಷಯ ಹೇಳ್ತೀನಿ ಇವತ್ತು ಅಂತ ವ್ಯಕ್ತಿ ರಾಜಕಾರಣಿಗಳನ್ನ ಬರಬೇಕು ಅಂತಂದ್ರೆ ಭವಿಷ್ಯ ನಮ್ಮ ಸರಳತೆ ನಾವು ಏನ್ ಪ್ರೀತಿ ಮಾಡ್ತೀವಿ ಅದನ್ನ ಮೆಚ್ಬೇಕಾಗುತ್ತೆ ಇವತ್ತು ಅಧಿಕಾರಿಗಳ ಬಗ್ಗೆ ಹೇಳ್ಬೇಕಂದ್ರೆ